ನಮಸ್ತೆ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ನಾವು ಆರಾಧನೆ ಮಾಡ್ತೀವಿ. ನೋಡಿ, ಬ್ರಹ್ಮಚಾರಿಣಿ ಅಂತಂದರೆ ಆಕೆ ಶುದ್ಧತೆಯ ಪ್ರತೀಕ, ಏಕಾಗ್ರತೆ, ನಿಷ್ಠೆ, ಸ್ಥಿರ ಪ್ರಜ್ಞೆಯನ್ನು ಕೊಡ್ತಕ್ಕಂಥವಳು, ನಿಗ್ರಹವನ್ನು ಮಾಡ್ತಕ್ಕಂಥವಳು. ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕೆಟ್ಟ ಆಲೋಚನೆಗಳು, ಹಠ, ಚಟಗಳನ್ನು ದೂರ ಮಾಡಿ ಯಾವ ರೀತಿ ಓದಬೇಕು, ಯಾವ ರೀತಿ ಕೆಲಸವನ್ನು ಸಾಧಿಸ್ಕೊಳ್ಬೇಕು, ಸಂಪಾದನೆ ಎಷ್ಟು ಮಾಡಿಕೊಳ್ಬೇಕು, ಆ ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥ ತೊಡಕುಗಳನ್ನು ನಿವಾ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈಕೆ ನಮಗೆ ಸಹಾಯವನ್ನು ಮಾಡ್ತಕ್ಕಂಥವಳು. ಈ ದಿನ ಪ್ರತಿಯೊಬ್ಬ ತಂದೆ ತಾಯಿಯು ಸಹ ತಮ್ಮ ಮಕ್ಕಳಿಗೋಸ್ಕರ ಆ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆ ಮಾಡಿ, ಹಾಗೆ ಮಕ್ಕಳ ಕೈನಲ್ಲೂ ಸಹ ತಾಯಿಯ ಒಂದು ಈ ಮಂತ್ರವನ್ನು ಹೇಳಿಸಿ, ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರವನ್ನು ಇಪ್ಪತ್ತೆಂಟು ಸಲ ಅಥವಾ ಮೂವತ್ತ್ಮೂರು ಸಲ ಮಕ್ಕಳ ಕೈನಲ್ಲಿ ಬೆಳಗ್ಗೆ ಅಥವಾ ಸಂಜೆ ಹೇಳಿಸಿ. ಹಾಗೆ ಇವತ್ತಿನ ದಿನ ಕೆಂಪು ಬಟ್ಟೆಗಳು ಅಥವಾ ಬಿಳಿ ಬಟ್ಟೆಗಳನ್ನು ಧರಿಸ್ಕೊಳ್ಬೇಕಾಗುತ್ತೆ. ಯಾಕಂದರೆ ಬ್ರಹ್ಮಚಾರಿಣಿ ದೇವಿ ಬಿಳಿ ಬಟ್ಟೆಗಳನ್ನು ಧರಿಸ್ಕೊಂಡು ಕಮಂಡಲವನ್ನು ಇಟ್ಕೊಂಡು ಹಾಗೆ ಜಪಮಾಲೆಯನ್ನು ಇಟ್ಕೊಂಡು ಬರೀಗಾಲಿನಲ್ಲಿ ತಪಸ್ಸನ್ನು ಮಾಡೋಕ್ಕೆ ಹೊರಡ್ತಾಳೆ. ಅಂದರೆ ತನ್ನ ಜೀವನದಲ್ಲಿ ಏನು ಬೇಕು ಆ ಗುರಿಯನ್ನು ಸಾಧಿಸಬೇಕು ಅನ್ನೋದು ತಪಸ್ಸು ಅನ್ನೋದು, ಏಕಾಗ್ರತೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಅಂಥದ್ದಕ್ಕೆ ಶುದ್ಧತೆ ಅನ್ನೋದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಮಕ್ಕಳಲ್ಲಿರ್ತಕ್ಕಂಥ ಕೆಟ್ಟ ಚಟಗಳು ಅಥವಾ ಅಜ್ಞಾನ ಅಥವಾ ಅಂಧಕಾರ ಅಥವಾ ಬೇಡವಾದ ಒಂದು ಆಕರ್ಷಣೆಗಳು ದೂರ ಹೋಗಬೇಕು. ವಿದ್ಯಾಭ್ಯಾಸದಲ್ಲಿ, ಉದ್ಯೋಗದಲ್ಲಿರ್ತಕ್ಕಂಥ ಎಡರು ತೊಡರು ಅಂತ ಹೇಳ್ತೀವಿ, ಸಮಸ್ಯೆಗಳು ಅಂತ ಹೇಳ್ತೀವಿ, ಇಂಥದ್ದನ್ನೆಲ್ಲವನ್ನು ದೂರ ಮಾಡಿ ತಂದೆ ತಾಯಿಗಳು ಸಂತೋಷವಾಗಿರಬೇಕು ಅಂದರೆ ಇದನ್ನು ಮಾಡಲೇಬೇಕು. ಇವತ್ತಿನ ದಿನ ಸಿಹಿ ಪೇಡವನ್ನು ಅಥವಾ ಚಿತ್ರಾನ್ನವನ್ನು ನೈವೇದ್ಯ ಮಾಡಿ ಮಕ್ಕಳಿಗೆ ಇದನ್ನು ಕೊಡಿ. ಹಾಗೆ ಮಕ್ಕಳಿಗೆ ಇದರಿಂದ ಶಾಂತಿ, ನೆಮ್ಮದಿ ಸಿಗುತ್ತೆ, ಏಕಾಗ್ರತೆ ಸಿಗುತ್ತೆ, ನಾವು ಏನಾದರೂ ಮಾಡ್ಬೋದು ಅನ್ನೋ ಒಂದು ದೃಢತೆ ಬರುತ್ತೆ ಅವರಲ್ಲಿ. ಮತ್ತು ಇವತ್ತಿನ ದಿನ ತಾಯಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡ್ಕೊಳ್ಳೋರು ಸಹ, ಅಂದರೆ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಒಂದು ವಿದ್ಯಾಭ್ಯಾಸ ಚೆನ್ನಾಗಾಗುತ್ತೆ, ಹಾಗೆ ಉದ್ಯೋಗ ಅನ್ನೋದು ಸಿಗುತ್ತೆ. ಇವತ್ತಿನ ದಿನ ಕೆಂಪು ಗುಲಾಬಿ ಹೂಗಳ ಜೊತೆ ಸ್ವಲ್ಪ ಕರ್ಪೂರವನ್ನು, ಐದು ಲವಂಗಗಳನ್ನು ಹಾಕಿ ಅದನ್ನು ಬೆಳಗಿಸಿ ದೇವಿ ಮುಂದೆ ಅದನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಮ್ಮ ಜೀವನದಲ್ಲಿ ಇನ್ನು ಮುಂದೆ ಕಷ್ಟಗಳೇ ಇರೋದಿಲ್ಲ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ನಮ್ಮ ಎಲ್ಲ ಕರ್ಮಗಳು ಸುಟ್ಟು ಭಸ್ಮವಾಗಿ ನಮಗೆ ಬರಬೇಕಾಗಿರ್ತಕ್ಕಂತಹ ಜ್ಞಾನ ಬಂದು ನಾವೇನು ಮಾಡಬೇಕು, ಹೇಗಿರಬೇಕು ಅನ್ನೋ ಒಂದು ಆಶೀರ್ವಾದ ಸಿಕ್ಕಿ ಆ ಜ್ಞಾನ ಬಂದು ತಾಯಿಯ ಕೃಪೆ ನಮಗಾಗುತ್ತೆ. ಹಾಗೆ ಹಣವನ್ನು ನಾವು ಆಕರ್ಷಣೆ ಮಾಡ್ತಾಯಿದ್ದೀವಿ ತಾಯಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಯಾಕಂದರೆ ವಿದ್ಯೆ, ಉದ್ಯೋಗ ಎರಡೂ ಇದ್ದರೆ ಹಣಕ್ಕೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಹಣ ಅನ್ನೋದು ನಾವು ಆಕರ್ಷಣೆ ಮಾಡ್ಬೋದು. ನಮಗೆ ಹಣ ಬೇಕು ಅಂತಂದರೆ ಸ್ಥಿರತ್ವ ಅನ್ನೋದು ಬೇಕು. ಹಾಗೆ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ಒಂದು ಜ್ಞಾನ ಇರಬೇಕು, ವಿದ್ಯೆ ಇರಬೇಕು. ಹಾಗಾಗಿ ಬ್ರಹ್ಮಚಾರಿಣಿ ದೇವಿಯನ್ನು ಶುದ್ಧವಾಗಿ ಇವತ್ತಿನ ದಿನ ಆರಾಧನೆ ಮಾಡಿಕೊಳ್ಳಿ. ಸದಾ ಒಳ್ಳೆಯದನ್ನೇ ಮಾತಾಡ್ತಾಯಿರಿ, ಒಳ್ಳೆಯದನ್ನೇ ಕೇಳ್ತಾಯಿರಿ, ಒಳ್ಳೆಯದನ್ನೇ ಮಾಡಿ. ಹಾಗೆ ತಂದೆ ತಾಯಿ ಮಕ್ಕಳ ಜೊತೆ ಸಕಾರಾತ್ಮಕವಾಗಿ ಮಾತಾಡಿ. ಹಾಗೆ ಮಕ್ಕಳು ತಂದೆ ತಾಯಿ ಹೇಳಿದಂತಹ ವಿಚಾರಗಳನ್ನು ತಿಳ್ಕೊಂಡು ಅದನ್ನು ಪಾಲನೆ ಮಾಡಿದ್ದೇ ಆದರೆ ಖಂಡಿತ ಜೀವನದಲ್ಲಿ ಸಾಕಷ್ಟು ಎತ್ತರಕ್ಕೆ ಬೆಳಿಬಹುದು. ಯಾವ ಕಾರಣಕ್ಕೂ ಯಾವುದನ್ನು ನಕಾರಾತ್ಮಕವಾಗಿ ಮಾತಾಡಬಾರ್ದು, ಯಾರನ್ನು ಅಲ್ಲಗೆಳಿಬಾರ್ದು, ಹಾಗೆ ಯಾರಿಗೂ ಕೆಟ್ಟದನ್ನು ಮಾಡಬಾರ್ದು, ಕೆಟ್ಟದನ್ನು ಹೇಳಬಾರ್ದು. ಮಾತಾಡಿದ್ರೆ ಒಳ್ಳೆಯದೇ ಮಾತಾಡಬೇಕು. ಎಲ್ಲರ ಬಗ್ಗೆಯೂ ಸಹ ಗೌರವ ಇರಬೇಕು, ಎಲ್ಲರಿಗೂ ಕಾಳಜಿ ತೋರಿಸ್ಬೇಕು. ಹಾಗೆ ಜೀವನದಲ್ಲಿ ನಾವು ಮುಂದೆ ಹೋಗ್ತೀವಿ ಅನ್ನೋ ಭರವಸೆ, ನಂಬಿಕೆ ಅಪಾರವಾಗಿ ಇರಬೇಕು. ಇದನ್ನೇ ಬ್ರಹ್ಮಚಾರಿಣಿ ದೇವಿ ಎಲ್ಲರಿಗೂ ಕಲಿಸ್ಕೊಡ್ತಕ್ಕಂಥದ್ದು.